ಹಾಯ್ ಎಲ್ರಿಗೂ ನಮಸ್ಕಾರ, welcome back to Rishu cooking vlogs. ನಾಳೆ ವರಮಹಾಲಕ್ಷ್ಮಿ ಹಬ್ಬದ್ದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ವೀಡಿಯೋ ಪ್ಲಸ್ ವರಮಹಾಲಕ್ಷ್ಮಿ ಹಬ್ಬದ ಎರಡು ವೀಡಿಯೋನೂ ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ತೊಗೊಂಡು ಇಲ್ಲೇ ಆ್ಯಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ನಾನಿಲ್ಲಿ ನೈವೇದ್ಯಕ್ಕೋಸ್ಕರ ರವೆ ಉಂಡೆ ಕರ್ಜಿಕಾಯಿ ಮಾಡ್ಕೊತಾ ಇದ್ದೀನಿ. ಸೊ ಆ ರೆಸಿಪಿನೂ ಸ್ವಲ್ಪ ಚಿಕ್ಕದಾಗೆ ತೋರಿಸ್ಕೊಂಡು ಹೋಗ್ತೀನಿ. ಫಸ್ಟು ಒಂದು ಕಡಾಯಿಗೆ ಎರಡು ಸ್ಪೂನ್ ತುಪ್ಪ ಹಾಕಿ ದ್ರಾಕ್ಷಿ ಗೋಡಂಬಿನ ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ಎರಡು ಕಪ್ ಆಗೋಷ್ಟು ಬಾಂಬೆ ರವೆನೂ ಹಾಕಿ ರವೆದು ಹಸಿ ಸ್ಮೆಲ್ ಹೋಗೋ ಗಂಟ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಘಮ ಸ್ಮೆಲ್ ಬರ್ತಾ ಇರುತ್ತೆ. ಆ ಟೈಮಲ್ಲಿ ನಾನು ಸ್ವಲ್ಪ ಇಲ್ಲಿ ಕೊಬ್ಬರಿ ತುರಿನ ಆ್ಯಡ್ ಮಾಡ್ತಾಯಿದ್ದೀನಿ, ಅಂದರೆ ಒಣ ಕೊಬ್ಬರಿನ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ಒಣ ಕೊಬ್ಬರಿ ಹಾಕಿದ್ಮೇಲೂ ಒಂದು ಎರಡು ಮೂರು ನಿಮಿಷ ನೀಟಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಾದಮೇಲೆ ನಾನಿಲ್ಲಿ ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಎರಡು ಕಪ್ ರವೆಗೆ ಒಂದು ಕಪ್ ಸಕ್ಕರೆ ಸಾಕಾಗುತ್ತೆ. ಜಾಸ್ತಿ ಸ್ವೀಟ್ ಬೇಕು ಅಂದರೆ ಒಂದು ಕಾಲು ಸಕ್ಕರೆ, ಒಂದು ಕಾಲು ಕಪ್ ಅಷ್ಟು ಸಕ್ಕರೆನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದು ಪರ್ಫೆಕ್ಟ್ ಸ್ವೀಟು. ನಿಮಗೆ ನಾನು ಜಾಸ್ತಿ ಸ್ವೀಟ್ ಬೇಕು ಅಂದರೆ ಜಾಸ್ತಿ ಹೆಚ್ಚು ಕಮ್ಮಿ ಮಾಡ್ಕೊಬೋದು. ಸಕ್ಕರೆನೂ ಹಾಕಿ ನೀಟಾಗಿ ಫ್ರೈ ಆದಮೇಲೆ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಉಂಡೆ ಕಟ್ಕೊಳ್ಳೋದು ಅಷ್ಟೇ ನಾವು ಮಾಡೋ ವಿಧಾನ. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಗೊತ್ತಿಲ್ಲ. ಸೊ ನಿಮಗೆ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಹಾಲು ಹಾಕ್ತೀರಾ ಇಲ್ಲ ನೀರು ಹಾಕ್ತೀರಾ? ನಾನು ಹಾಲು ಹಾಕೇ ಕಟ್ಟೋದು. ಮತ್ತು ಇದಕ್ಕೆ ತುಪ್ಪನೂ ಸವರ್ಕೊಂಡು ಬೇಕಾದ್ರೆ ಉಂಡೆ ಕಟ್ಕೊಬೋದು. ನಾನು ತುಪ್ಪ ಏನೂ ಹಾಕ್ತಾಯಿಲ್ಲ, ಫ್ರೈ ಮಾಡಿದ್ರಲ್ಲೇ ತುಪ್ಪ ಇರೋದ್ರಿಂದ ಜಸ್ಟ್ ಹಾಲು ಹಾಕ್ಕೊಂಡು ಎಲ್ಲ ರವೆ ಉಂಡೆನೂ ನೀಟಾಗಿ ಕಟ್ಕೊತಾ ಇದ್ದೀನಿ. ಬಿಸಿ ಇರುತ್ತೆ, ನೋಡ್ಕೊಂಡು ಕಟ್ಕೊಬೇಕು. ತುಂಬಾ ಬಿಸಿ ಇರುತ್ತೆ, ಯಾಕಂದರೆ ರವೆನ ನಾವು ತುಂಬ ಹೊತ್ತಿಂದ ಫ್ರೈ ಮಾಡಿರ್ತೀವಲ್ಲ, ಸೊ ಅದು ಕಟ್ಟೋಕ್ಕೆ ಆಗಲ್ಲ ಒಂದೊಂದು ಟೈಮಲ್ಲಿ, ಅಷ್ಟು ಬಿಸಿ ಇರುತ್ತೆ. ಫೈನಲಿ ರವೆ ಉಂಡೆ ರೆಡಿ ಆಗುತ್ತೆ. ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋದು, ಜಾಸ್ತಿ ಜಾಸ್ತಿ ಏನು ಮಾಡ್ಕೊಳ್ಳಲ್ಲ. ಒಂದು ಹತ್ತು ಹದಿನೈದು ಆದರೆ ಸಾಕಾಗುತ್ತೆ. ಸೊ ನೆಕ್ಸ್ಟು ಚಿರೋ ಕರ್ಜಿಕಾಯಿ ಮಾಡ್ಕೊತಾ ಇದ್ದೀನಿ. ಕರ್ಜಿಕಾಯಿಗೆ ಒಂದು ಕಪ್ ಆಗೋಷ್ಟು ರವೆ, ಒಂದು ಕಪ್ ಆಗೋಷ್ಟು ಮೈದಾನ ಹಾಕಿ ಒಂದು ಸ್ವಲ್ಪ ಸಾಲ್ಟು, ಒಂದು ಸ್ವಲ್ಪ ಸಕ್ಕರೆನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನು ತುಪ್ಪ ಅಂದರೆ ಚೆನ್ನಾಗಿ ಒಂದೆರಡು ಸ್ಪೂನ್ ತುಪ್ಪನ ಚೆನ್ನಾಗಿ ಕಾಯಿಸಿನೂ ಹಾಕ್ಕೊತಾ ಇದ್ದೀನಿ. ತುಪ್ಪ ಹಾಕಿದ್ರೆ ಗರ್ಗರಿಯಾಗಿ ಬರುತ್ತೆ ಕರ್ಜಿಕಾಯಿ. ನಾನು ಇದೇ ಸ್ಟಫಿಂಗಲ್ಲಿ ನಾನು ಚಿರೋಟಿನೂ ಮಾಡ್ಕೊಂಬಿಡ್ತೀನಿ, ಎರಡಕ್ಕೂ ಒಂದೇ ಸಲಿನೇ ಕಲಿಸ್ಕೊಂಬಿಡ್ತೀನಿ. ಸೊ ಹಾಗಾಗಿ ರವೆನೂ ಮತ್ತು ಮೈದಾ ಎರಡೂ ಮಿಕ್ಸ್ ಮಾಡಿ ಹಾಕಿದ್ದೀನಿ. ತುಪ್ಪ ಚೆನ್ನಾಗಿ ಕಾದ್ಮೇಲೆ ನೀಟಾಗಿ ಹಾಕಿ ಮಿಕ್ಸ್ ಮಾಡಬೇಕು. ತುಪ್ಪ ಹಾಕಿದ ತಕ್ಷಣ ಕೈ ಹಾಕಬಾರ್ದು, ಬಿಸಿ ಬಿಸಿ ಇರುತ್ತೆ. ಫಸ್ಟು ಸ್ಪೂನಲ್ಲಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅದು ಹಿಂಗೆ ಕೈಯಲ್ಲಿ ಹಿಡಿದ್ರೆ ಉಂಡೆ ಆಗಬೇಕು, ಅಷ್ಟು ನೀಟಾಗಿ ಆದರೆ ಸಾಕಾಗುತ್ತೆ. ತುಪ್ಪ ತುಪ್ಪ ಎಲ್ಲ ಹಾಕಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟನ್ನು ಅದಕ್ಕೆ ನೀಟಾಗಿ ಕಲಿಸ್ಕೊಂಡು ಇಟ್ಕೊಬೇಕು. ಹಬ್ಬದ್ದು ಪ್ರಿಪೇರ್ ಅಂತ ತುಂಬ ಮಾಡ್ಕೊಬೇಕಾಗತ್ತೆ. ನಾನಂತೂ ನೈಟೇ ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಎದ್ದು ಕಳಸ ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆ ಮಾಡ್ತೀನಿ. ಯಾಕಂದರೆ ನಮ್ಮನೇಲಿ ಚಿಕ್ಕ ಮಕ್ಕಳು ಇರೋದ್ರಿಂದ ಒಂದೇ ದಿನ ಎಲ್ಲ ಮಾಡೋದಕ್ಕಾಗೋದೇ ಇಲ್ಲ. ಅದೆಲ್ಲ ಕನಕ ಅದೆಲ್ಲ ಆದಮೇಲೆ ರೆಡಿ ಆದಮೇಲೆ ಒಳಗಡೆ ಸ್ಟಫಿಂಗೋಸ್ಕರ ನಾನಿಲ್ಲಿ ಕೊಬ್ಬರಿ ತುರ್ಕೊತಾ ಇದ್ದೀನಿ.
ಕೊಬ್ಬರಿಗೆ ನಾನು ಒಂದು ಕೊಬ್ಬರಿ ತುರ್ಕೊಂಡಾದ್ಮೇಲೆ ಒಂದು ಜಾರಿಗೆ ಒಂದು ಸ್ವಲ್ಪ ಸಕ್ಕರೆ, ಒಂದು ಸ್ವಲ್ಪ ಕಡಲೆಪಪ್ಪು, ಮೂರು ಏಲಕ್ಕಿ ಕಾಯಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊತೀನಿ. ಅಂದರೆ ತುಂಬ ಪೌಡ್ರ್ ಮಾಡ್ಕೊಳ್ಳಲ್ಲ, ಸ್ವಲ್ಪ ತರ್ತರಿಯಾಗೆ ಪೌಡ್ರ್ ಮಾಡ್ಕೊತೀನಿ. ಒಬ್ಬೊಬ್ಬರು ಡೈರೆಕ್ಟಾಗಿ ಸಕ್ಕರೆ ಕಡಲೆಪಪ್ಪುನೇ ಹಾಕಿ ಮಿಕ್ಸ್ ಮಾಡಿ ಹಾಕ್ಕೊತಾರೆ, ಹೆಂಗಾನ ಮಾಡ್ಬೋದು. ನಾನು ಈ ಥರ ಪೌಡ್ರೂ ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಕಡಲೆಪಪ್ಪು ಅಂದರೆ ಅದು ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಸಕ್ಕರೆ ಸ್ವಲ್ಪ ಕಡಲೆಪಪ್ಪು ಎರಡೂ ಹಾಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮೇಲ್ಗಡೆ ಸ್ವಲ್ಪ ಬಿಳಿ ಎಳ್ಳು ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಸ್ಟಫಿಂಗ್ನು ರೆಡಿ ಮಾಡ್ಕೊತೀನಿ. ನಾವು ಸ್ಟಫಿಂಗ್ ಎಲ್ಲ ರೆಡಿ ಮಾಡ್ಕೊಂಡಷ್ಟರಲ್ಲಿ ನಾವು ಕಲಸಿಟ್ಟಿರೋ ಹಿಟ್ಟು ನೀಟಾಗಿ ನೆಂದಿರುತ್ತೆ. ಸೊ ಹಾಗಾಗಿ ಇದನ್ನೆಲ್ಲ ಅಂದರೆ ನಾನು ಲೇಯರ್ ಲೇಯರ್ ಬರೋ ಥರ ಕರ್ಜಿಕಾಯಿ ಮಾಡೋದ್ರಿಂದ ಒಂದು ಐದಾಗೋಷ್ಟು ಚಪಾತಿ ಉಂಡೆ ಗಾತ್ರ ಅಷ್ಟು ಕಲಿಸ್ಕೊಂಬಿಟ್ಟು ಒಂದೇ ಸಲ ಲಟ್ಟಿಸ್ಕೊಂಡು ಇಟ್ಕೊಂಬಿಟ್ಟು ಒಂದು ಒಂದು ಬೌಲಿಗೆ ಒಂದು ಸ್ವಲ್ಪ ತುಪ್ಪ ಮತ್ತು ಅಕ್ಕಿ ಹಿಟ್ಟು ಹಾಕ್ಕೊಂಡು ಇದು ಮಾಡ್ಕೊತೀನಿ. ಪೇಸ್ಟ್ ಥರ ಮಾಡಿಕೊಂಡು ಆ ಪೇಸ್ಟನ್ನು ನೀಟಾಗೆಲ್ಲ ಹಚ್ಬಿಟ್ಟು ಅದ್ರ ಮೇಲೆ ಒಂದೊಂದೇ ಒಂದೊಂದೇ ಇಟ್ಕೊಂಡು ನೋಡಿ ಈ ಥರ ಪೇಸ್ಟ್ ರೆಡಿ ಮಾಡಿಕೊಂಡು ಎಲ್ಲದಕ್ಕೂ ಅಂದರೆ ಒಂದು ಫಸ್ಟ್ ಒಂದಕ್ಕೆ ಹಾಕ್ಕೊಂಡು ಅದ್ರ ಮೇಲೆ ಒಂದು ಲೇಯರ್ ಹಾಕ್ಕೊಂಡು ಮತ್ತು ಅದ್ರ ಮೇಲೆ ಇನ್ನೊಂದು ಚಪಾತಿ ಹಿಟ್ಟು ಕಲ್ಸ್ ಅಂದರೆ ಚಪಾತಿ ಥರ ಕಲಸಿರ್ತೀವಲ್ಲ ದೊಡ್ಡ ದೊಡ್ಡದಾಗೆ, ಅದನ್ನು ಒಂದ್ರ ಮೇಲೆ ಒಂದ್ರ ಮೇಲೆ ಹಾಕ್ಕೊಂಡು ಗಟ್ಟಿಯಾಗೆ ತುದಿಯಿಂದ ರೋಲ್ ಮಾಡ್ಕೊತ ಹೋಗಬೇಕು. ನೋಡಿ ಇಷ್ಟು ನೀಟಾಗಿ ರೋಲ್ ಮಾಡಿಕೊಂಡು ಚಾಕು ಸಹಾಯದಿಂದ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕಷ್ಟೇ. ಇದೇ ಮೆಥಡಲ್ಲೇ ಚಿರೋಟಿನೂ ಮಾಡ್ಕೊತೀನಿ. ಚಿರೋಟಿನೂ ಲೇಯರ್ ಲೇಯರಾಗೇ ಬರುತ್ತೆ, ಕರ್ಜಿಕಾಯಿನೂ ಲೇಯರ್ ಲೇಯರಾಗೇ ಬರುತ್ತೆ. ತಿನ್ನೋಕೆ ಚೆನ್ನಾಗಿರುತ್ತೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ. ಹಾಗಾಗಿ ನಾನು ಈ ಮೆಥಡನ್ನ ಫಾಲೋ ಮಾಡ್ತೀನಿ. ಒಬ್ಬೊಬ್ಬರು ಹಂಗೆ ಸುಮ್ಮನೆ ಪೂರಿ ಥರ ಒಂದೊಂದೇ ತೆಗೆದು ಒಂದೊಂದೇ ಬೌಲ್ಸ್ ಬಾಲ್ಸ್ ಥರ ಲಟ್ಟಿಸ್ಕೊತಾರೆ. ಆ ಥರನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಬಟ್ ಇದು ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಲೇಯರ್ ಲೇಯರ್ ಆಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಸೊ ಮೋಲ್ಡಲ್ಲಿ ಕರ್ಜಿಕಾಯಿ ಮೋಲ್ಡಲ್ಲಿ ಕರ್ಜಿಕಾಯಿ ಮಾಡಿಕೊಂಡು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಅಷ್ಟೊತ್ತಲ್ಲಿ ಕರ್ಜಿಕಾಯಿ ಒಂದು ಆರಾರು ಏಳು ಏಳು ಥರ ಮಾಡ್ಕೊಂಡು ಇಟ್ಕೊಂಡು ನೀಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋಷ್ಟು ಬೇಯಿಸ್ಕೊಂಡ್ರೆ ಕರ್ಜಿಕಾಯಿ ರೆಡಿ, ರವೆ ಉಂಡೆನೂ ರೆಡಿ. ಇದೇ ಇದರಲ್ಲಿ ನಾನು ಚಿರೋಟಿನೂ ಮಾಡ್ಕೊಂಬಿಡ್ತೀನಿ. ಆ ವೀಡಿಯೋಸ್ ಮಾಡೋಕ್ಕೆ ಆಗಿಲ್ಲ, ಟೈಮ್ ಆಗೋಯ್ತು. ನನ್ನ ಮಕ್ಕಳು ಹಠ ಮಾಡ್ತಾ ಇರೋದ್ರಿಂದ ಸುಮ್ಮನೆ ಹಾಗೆ ಜಸ್ಟು ರವೆ ಉಂಡೆ ಕರ್ಜಿಕಾಯ್ದು ಅಷ್ಟೇ ವೀಡಿಯೋ ಮಾಡ್ಕೊಳಕ್ಕಾಗಿದ್ದು. ಚಕ್ಲಿದು ವೀಡಿಯೋ ಮಾಡಿಕೊಂಡೆ, ಬಟ್ ಅದು ಆಗಲೇ ಇಲ್ಲ. ಆದ್ರೂ ಸ್ವಲ್ಪ ಚಿಕ್ಕದಾಗಿ ಹಾಗೆ ಕ್ಲಿಪ್ಪಿಂಗ್ಸ್ ತೋರಿಸಿದ್ದೀನಿ. ಚಕ್ಲಿನೂ ಚೆನ್ನಾಗಿ ಬಂದಿತ್ತು. ನೈವೇದ್ಯಕ್ಕಲ್ವ, ನಾವು ಉಪ್ಪು ಖಾರ ಏನೂ ಟೇಸ್ಟ್ ಮಾಡಲ್ಲ, ಬಟ್ ದೇವ್ರಿಗೆ ಅಂತ ಮಾಡೋದು ಎಲ್ಲ ಪ್ರಸಾದನೂ ಎಲ್ಲ ನೈವೇದ್ಯನೂ ಪರ್ಫೆಕ್ಟಾಗಿ ಬಂದಿರುತ್ತೆ. ಚಕ್ಲಿ ಮಾತ್ರ ಸೂಪರಾಗಿ ಬಂದಿತ್ತು. ಇನ್ನು ನೆಕ್ಸ್ಟ್ ಟೈಮ್ ಯಾವಾಗನ ರೆಸಿಪಿನ ಶೇರ್ ಮಾಡ್ತೀನಿ. ಇಷ್ಟೆಲ್ಲ ಪ್ರಿಪ್ರೇಷನ್ ಆದಮೇಲೆ ನೈಟು ರಂಗೋಲಿನೂ ಹಾಕೊಬೇಕಲ್ವ, ಹಾಗೆ ರಂಗೋಲಿನೂ ಎಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಪೇಂಟ್ ಎಲ್ಲ ಹಾ ತುಪ್ಪ ಬಣ್ಣದೆಲ್ಲ ತುಂಬಬೇಕಾಗಿತ್ತು. ಸೊ ನಾವು ರೆಂಟಿಗಿರೋದು, ನಮ್ಮ ಕೆಳಗಡೆ ಮನೆಯವರೆಲ್ಲ ಹೆಲ್ಪ್ ಮಾಡ್ಕೊಂಡ್ವಿ, ಎಲ್ಲ ಆಯಿತು. ರಂಗೋಲಿನೂ ತುಂಬ ಚೆನ್ನಾಗಿ ಹಾಕ್ತಾರವರು.
ಹಾಗೆ ಸುಮ್ಮನೆ ರಂಗೋಲಿನೂ ತೋರ್ಸೋಣ ಅಂತ ಅದ್ರದ್ದು ವೀಡಿಯೋಸ್ಗಳನ್ನ ಮಾಡಿಕೊಂಡೆ. ಹಬ್ಬ ಅಂದಮೇಲೆ ರಂಗೋಲಿನೇ ಮೇಯ್ನ್ ಅಲ್ವಾ? ಅದನ್ನು ಹಾಕಿದ್ರೇ ಒಂದು ಖುಷಿ. ದೊಡ್ಡ ದೊಡ್ಡದಾಗಿ ರಂಗೋಲಿ ಹಾಕಿ ಕಲರ್ಸ್ ಹಾಕ್ತಾಯಿದ್ರೇ ಒಂದು ಹಬ್ಬದ ವಾತಾವರಣ ಅಲ್ಲೇ ಸೃಷ್ಟಿಯಾಗ್ಬಿಟ್ಟಿರುತ್ತೆ. ಇಷ್ಟೆಲ್ಲ ಮಾಡಿಕೊಂಡು ನಾನು ಡೆಕೋರೇಷನ್ ಎಲ್ಲ ಮಾಡಿ ಮಲ್ಕೊಂಡಿದ್ದಾಯಿತು. ಅದ್ರದ್ದೆಲ್ಲ ವೀಡಿಯೋಸೇ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮಕ್ಕಳಿರೋ ಮನೇಲಿ ಎಲ್ಲದಕ್ಕೂ ನಾವೇ ಪೇರೆಂಟ್ಸ್ ಆಗಿ ಅಮ್ಮ ಅಮ್ಮ ಅಂತ ಕರೀತಾ ಇರ್ತಾರೆ. ಸೊ ನನಗೆ ಯಾವ ವೀಡಿಯೋನೂ ಮಾಡೋಕ್ಕೆ ಆಗಿಲ್ಲ. ಸಿಂಪಲಾಗೆ ನಾವು ದೇವ್ರನ್ನ ಯಾವ ಥರ ಕೂರಿಸಿದ್ದೀವಿ ಅನ್ನೋ ವೀಡಿಯೋಸ್ ಮಾತ್ರ ಮಾಡ್ಕೊಂಡಿದ್ದೀನಿ. ಅದು ಆ ಕ್ಲಿಪ್ಪಿಂಗ್ಸ್ ಮಾತ್ರ ತೋರಿಸ್ತೀನಿ. ಇಷ್ಟೇ ಆಗಿದ್ದು ವರಮಹಾಲಕ್ಷ್ಮಿ ಹಬ್ಬ. ನೀವೆಲ್ಲ ಹೇಗೆ ಮಾಡಿದ್ರಿ ಅಂತ ಕಮೆಂಟ್ಸ್ ಮಾಡಿ. ಮತ್ತು ನಮ್ಮನೆ ಪುಟ್ಟಲಕ್ಷ್ಮಿ, ನಮ್ಮನೆ ಲಕ್ಷ್ಮಿ ಹೇಗಿದೆ ಅಂತಲೂ ಕಮೆಂಟ್ಸ್ ಮಾಡಿ. ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಒಂದು ದೊಡ್ಡ ಖುಷಿ ನಮ್ಮ ಹೆಣ್ಮಕ್ಳಿಗೆ. ನೋಡಿ, ಇದು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಸಡಗರ. ಇವ್ರು ಬಂದು ನಮ್ಮನೆ ಪುಟ್ಟಲಕ್ಷ್ಮಿ ಅಮ್ಮ. ಇವರಿಗಂತೂ ಡ್ರೆಸ್ ಹಾಕಿ ರೆಡಿ ಮಾಡೋದೇ ನಮಗೊಂದು ದೊಡ್ಡ ಟಾಸ್ಕು. ಈ ಡ್ರೆಸ್ಗಳೆಲ್ಲ ಹಾಕೋಕ್ಕೇ ಅಳ್ತಾರೆ ಮಕ್ಳುಗಳು. ಮತ್ತು ಹಬ್ಬ ಅಂದಮೇಲೆ ಸ್ವೀಟ್ಸ್ ಎಲ್ಲ ನಮ್ಮನೇಲಿ ಏನೇನು ಅಡುಗೆ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ಒಬ್ಬಟ್ಟು ಮಾಡಿದ್ದೆ, ಹೆಸ್ರು ಕಾಳು ಗೊಜ್ಜು, ಪುಳಿಯೋಗರೆ. ಅಂದರೆ ವರಮಹಾಲಕ್ಷ್ಮಿ ಟೈಮಲ್ಲಿ ನಾವು ಯಾವಾಗಲೂ ಪುಳಿಯೋಗರೆನೇ ಮಾಡೋದು. ಒಬ್ಬಟ್ಟಿನ ಸಾರು, ಕೋಸಂಬರಿ, ಇಷ್ಟು ನಮ್ಮ ಮನೇಲಿ ಸಿಂಪಲ್ಲಾಗಿ ಅಡುಗೆ ಮಾಡಿ ಹಬ್ಬನ ಸೆಲೆಬ್ರೇಟ್ ಮಾಡಿ ಮುಗಿಸಿದ್ದೀವಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ನಮ್ಮನೆ ಲಕ್ಷ್ಮಿ ಇಷ್ಟ ಆದರೆ please like, share, comment and subscribe ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you for watching.